ಬಂದಾನಪ್ಪೋ ನೋಡು, ಡೊಳ್ಳು ಡಕ್ಕೆ ಹಾಡು, ಕುಣಿದೈ ತಪ್ಪೋ ನಾಡು, ನೋಡು ಭಂಡಾರ ಬೀಡು. ಕೈಯ ಮುಗಿದರೆ ಕೈಯ ಬಿಡನು ನೋಡಿ, ಶಿವ ಕೊಟ್ಟೆ ಕೊಡುವ ಚಿಂತಿಸದೆ ಬೇಡಿ. ಕೈಯ ಮುಗಿದರೆ ಕೈಯ ಬಿಡನು ನೋಡಿ, ಶಿವ ಕೊಟ್ಟೆ ಕೊಡುವ ಚಿಂತಿಸದೆ ಬೇಡಿ.
ನಮ್ಮೂರಿನಲ್ಲಿ ನಡೆದ ನಾಡಪ್ರಭು ಒಕ್ಕಲಿಗರ ರತ್ನ ಕೆಂಪೇಗೌಡರ 515ನೇ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಬಳ್ಳೇಕೆರೆ ಗ್ರಾಮಸ್ಥರು ಏರ್ಪಡಿಸಿದರು. ಅದರಲ್ಲಿ ನಮ್ಮೂರಿನ ಯುವಕರು, ನನ್ನ ಆತ್ಮೀಯ ಸ್ನೇಹಿತರು ಎಲ್ಲ ಸೇರಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಎಲ್ಲ ಸೇರ್ಕೊಂಡು ಈ ಥರ ಮಾಡಿದ್ದಾರೆ. ನೋಡಿ, ಎಲ್ಲ ಅನ್ನ ಸಂತರ್ಪಣೆಗೆ ರೆಡಿ ಆಗ್ತೈತೆ. ಈಚೆ ನಮ್ಮ ಮೊನ್ನೆಗೌಡರು ನಿಂತವ್ರೆ, ನಮ್ಮ ಚಿಕ್ಕಪ್ಪ. ಇದೆ ನಮ್ಮ ಹೋಟ್ಲು. ಹೋಟ್ಲು ಮುಂಭಾಗ ಮಾಡ್ತಾಯಿದ್ದೀವಿ. ಪಕ್ಕದಲ್ಲಿ ನೋಡಿ ನಮ್ಮ ಸ್ನೇಹಿತರೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಾಗರಾಜು, ವೆಂಕಟೇಶ್, ಅಭಿ, ಪ್ರವೀಣ್. ಇದು ನಮ್ಮ ಮುಂಭಾಗ ಇರುವ ಹಾಲಿನ ಡೈರಿ. ನೋಡಿ ಯಾವ ಥರ ಬ್ಯಾನರ್ ರೆಡಿ ಮಾಡಿದ್ದಾರೆ. ಅಲ್ಲೆಲ್ಲ ಡಿಸ್ಕಷನ್ ಮಾಡ್ತಾಯಿದ್ದಾರೆ ಹಿರೀಕರು, ಮರಿಗೌಡರು, ಈ ಕಡೆ ನಮ್ಮ ಕೃಷ್ಣಪ್ಪನವರು, ಈ ಕಡೆ ನಮ್ಮ ಪೊಲೀಸ್ ಇಲಾಖೆ ಪುನೀತಣ್ಣ ಅಂತ, ಈ ಕಡೆ ಸೂರ್ಯ. ಇದು ನಮ್ಮ ಊರಿನ ಮುಂಭಾಗ ಡೈರಿ ಸರ್ಕಲ್ ಇದು. ಸಂಜೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಕೆಂಪೇಗೌಡರ ಜಯಂತಿಗೆ ಯುವಕರು ಉತ್ಸಾಹದಿಂದ ರೆಡಿ ಮಾಡ್ತಿದ್ದಾರೆ. ಈ ಕಡೆ ನೋಡಿ ಸ್ವಾಮಿ ನಿಂತಿದ್ದಾನೆ. ಈ ಕಡೆ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಎಲ್ಲ ಏರ್ಪಾಡಾಗ್ತೈತೆ. ಇವರೇ ನಮ್ಮ ಚೇತನವರು, ಭಟ್ರು, ಅವರೇ ಅಡುಗೆ ಮಾಡೋರು. ಈ ಕಡೆ ದೀಪು ನಿಂತಿದ್ದಾನೆ. ನೋಡಿ ಯಾವ ಥರ ಎಲ್ಲ ರೆಡಿ ಆಗ್ತೈತೆ. ಚಿಕನ್ನು ಎಲ್ಲ ಥರದ ತಯಾರಿ ನಡೀತಾ ಇದೆ. ಎಲ್ಲ ಪೂರ್ವ ಬಾವಿ ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದೀವಿ. ನೋಡಿ ಹಾರ ಯಾವ ಥರ ಇದೆ. ಕೆಂಪೇಗೌಡರು ಬ್ಯಾನರ್ ನಿಂತಿದೆ. ಈ ಕಡೆ ಕುಮಾರ, ಆ ಕಡೆ ಅಭಿ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬಾವುಟಗಳು ಹಾಕ್ತಾ ಇದ್ದಾರೆ ಕಂಬಗಳಿಗೆ. ಈ ಕಡೆ ನಾಗರಾಜು ಮೇಲೆ ಹತ್ತಿದ್ದಾನೆ ನಾಗರಾಜು. ಆ ಕಡೆ ಗಿರಿ, ರಘುವಣ, ನಾಗೇಶಣ್ಣ, ಈ ಕಡೆ ಮತ್ತೆ ಮಾಸ್ಟ್ರು ಹೋಗ್ತಾ ಇದ್ದಾರೆ. ಎಲ್ಲ ಡೈರಿ ಓಪನ್ ಆಗಿರೋದ್ರಿಂದ ಹಾಲು ಹಾಕೋಕ್ಕೆ ನಮ್ಮ ಗ್ರಾಮಸ್ಥರು ಓಡಾಡ್ಕೊಂಡು ಬರ್ತಾ ಇದ್ದಾರೆ.
ನಮ್ಮ ಸ್ನೇಹಿತ ನಾಯಿ ಮರಿ ಕುಂತು ಮಲಗಿತ್ತು. ಕತ್ಲಾಗ್ತಾ ಇದೆ ಈಗ, 7:30 7 ಗಂಟೆ ಸಮಯ. ಎಲ್ಲ ರೆಡಿಯಾಗಿದೆ ನೋಡಿ. ಯಾವ ಥರ ಲೈಟಿಂಗ್ ಅರೇಂಜ್ ಕೂಡ ಮಾಡಿದ್ದಾರೆ. ಯಾವ ಥರ ಕೆಂಪೇಗೌಡರು ಕಾಣ್ತಾ ಇದ್ದಾರೆ. ನಾಡಪ್ರಭು ಕೆಂಪೇಗೌಡರು ಹೆಸರಲ್ಲೂ ಒಂದು ಗತ್ತಿದೆ. ಕೆಂಪೇಗೌಡರು ಅಂದ ತಕ್ಷಣ ನಮಗೆ ಅಂಬರೀಷ್ ಅಣ್ಣ ನೆನಪಾಗ್ತಾರೆ. ಯಾಕೆಂದ್ರೆ ಒಂದು ಯಾವುದೋ ಫಂಕ್ಷನಲ್ಲಿ ಒಂದು ಮಾತು ಹೇಳಿದರು, ಮಗನಿಗೆ ಹೆಸರಿಡೋಕ್ಕೆ ಅವರ ಅತ್ತೆ ಫೋನ್ ಮಾಡಿ ಫೋನ್ ಮಾಡಿ ಹಿಂಸೆ ಕೊಡ್ತಾ ಇರ್ತಾರಂತೆ. ಅದಕ್ಕೆ ಅವರು ಒಂದು ಇನ್ಸಿಡೆಂಟ್ ಯೋಚನೆ ಮಾಡಿ ಹೇಳ್ತಾರೆ, ಒಂದು ಒಳ್ಳೆ ಹೆಸರಿಡಿ ಒಳ್ಳೆ ಹೆಸರಿಡಿ ಅಂತ ಅಂಬರೀಷ್ ಅಣ್ಣಂಗೆ ಫೋನ್ ಮಾಡಿ ಫೋನ್ ಮಾಡಿ ಹಿಂಸೆ ಕೊಡ್ತಾರಂತೆ. ಅವ್ರಿಗೆ ಪಾಪ ಹತ್ಬಿಟ್ಟು ಮಂಚೇಗೌಡ ಅಂತ ಇಡ್ತೀನಿ ಅಂತ ಹೇಳ್ತಾರಂತೆ. ಮಂಚೇಗೌಡ ಅಂದರೆ ಏನು ಗೊತ್ತಿಲ್ವ ನಿಮಗೆ? ಮಂಚ ಅಂದರೆ ಬೆಡ್ಡು, ಗೌಡ ಅಂದರೆ ಕಿಂಗು, ಮಂಚೇಗೌಡ ಪೇಟೆ ಸ್ಟಾವ ಅಂತ ಹೇಳ್ತಾರೆ. ಆ ಇನ್ಸಿಡೆಂಟ್ ನೆನ್ಸ್ಕೊಂಡು ನೆನ್ಸ್ಕೊಂಡು ಯಾವಾಗಲೂ ಆ ವಿಡಿಯೋ ನೋಡ್ಕೊಂಡು ನಗ್ತಾ ಇರ್ತೀನಿ. ಅದೇ ರೀತಿ ನೋಡಿ ಕಾರ್ಯಕ್ರಮ ಎಲ್ಲ ಶುರುವಾಗಿ ಕೆಂಪೇಗೌಡರಿಗೆ ಈ ಕಡೆ ಕುಮಾರಣ್ಣ, ನಾಗೇಶಣ್ಣ ಪೂಜೆ ಮಾಡ್ತಿದ್ದಾರೆ. ನೋಡಿ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ ಪೂಜೆ ಕಾರ್ಯಕ್ರಮ ಶುರುವಾಗಿದೆ. ಯುವಕರು ನೋಡಿ ಯಾವ ಥರ ಎಲ್ಲ ಬಂದಿದ್ದಾರೆ. ಆ ಕಡೆ ಪ್ರಸನ್ನಣ್ಣ, ಕಪಾಲಿ ಸಂತೋಷ್ ಅವರು ನಿಂತಿದ್ದಾರೆ. ಈ ಕಡೆ ವಿನು, ಈ ಕಡೆ ಪ್ರದೀಪಣ್ಣ, ಎಲ್ಲರೂ ಯುವಕರನ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಿದ್ದಾರೆ ನಾಗೇಶಣ್ಣವರು. ಒಂಥರ ಖುಷಿ, ನಮ್ಮ ಹಳ್ಳಿ ಕಡೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂದರೆ ಎಲ್ಲ ಸೇರ್ತೀವಿ ಹುಡುಗರು ಎಲ್ಲ ಕಡೆ ಸೇರ್ಕೊಂಡು ಒಂದು ಕಾರ್ಯಕ್ರಮ ಮಾಡಿದಾಗ ಭಾಳ ಖುಷಿಯಾಗುತ್ತೆ ಹಳ್ಳಿ ಕಡೆ ಒಗ್ಗಟ್ಟಿಂದ. ನೋಡಿ ಕೇಕು ರೆಡಿ ಇದೆ. ಯುವಕರು ಕೇಕ್ ಮೇಲೆ ಆಸೆ ಇಟ್ಟಿದ್ದಾರೆ, ನೋಡು ಏನು ಮಾಡ್ತಾರೆ ಅಂತ. ಕೇಕ ಕೆಂಪೇಗೌಡ ಅಂತ ಬರ್ಸಿದ್ದಾರೆ. ರಘುವಣ್ಣವ್ರು ಕಾಯ್ತಾ ಇದ್ದಾರೆ. ಈ ಕಡೆ ನಮ್ಮ ಸ್ನೇಹಿತ ನಾಗೇಶ್ ಅವ್ರು ನಿಂತಿದ್ದಾರೆ, ಕೃಷ್ಣಣ್ಣ.
ಅಣ್ಣ ಕೇಕ್ ಹೋದ್ರೆ ಟೇಬಲ್ ಮುರಿದು ಬಿಟ್ಟಾರೆ ಅಮರ.
ರಘುವಣ್ಣವರು ಸೆಕ್ಯೂರಿಟಿ ಮಾಡ್ತಾ ಇದ್ದಾರೆ. ಮೋಹನಣ್ಣ, ನಮ್ಮ ಮಾವ ಮೋಹನಣ್ಣವರು ಪೂಜೆ ಮಾಡ್ತಾ ಇದ್ದಾರೆ. ಈ ಕಡೆ ನೋಡಿ ಎಲ್ಲ ನಮ್ಮ ಅಂಬರೀಷ್ ಅಣ್ಣ, ರವಿ, ನವೀನ, ಕುಮಾರ, ಆಮೇಲೆ ಎಲ್ಲ ಸುಮಾರು ಆತ್ಮ ಸ್ನೇಹಿತರು ನಿಂತಿದ್ದಾರೆ. ಬಾಯಿ ಹೊಳ್ತಾ ಇಲ್ಲ ಹೆಸರುಗಳು ಅರ್ಜೆಂಟ್ಗೆ ಎಲ್ಲರೂ ಇದ್ದಾರೆ. ಪೂಜೆ ಶುರುವಾಗಿ ಎಲ್ಲ ಮಾಡ್ತಾಯಿದ್ದಾರೆ. ಕೆಂಪೇಗೌಡ್ರಿಗೆ ಒಂದು ಪ್ರೀತಿ, ಕೆಂಪೇಗೌಡರು ಅಂದ ತಕ್ಷಣ ಒಕ್ಕಲಿಗರು, ಯಾವುದೇ ಜಾತಿ ಪಾತಿ ಏನು ಹೇಳ್ತಾ ಇಲ್ಲ, ಒಂದು ಪ್ರೀತಿ ನಮ್ಮ ಸಮುದಾಯದವರು ಅಂತ. ನೋಡಿ ಕೇಕ್ ಎಲ್ಲ ಕಟ್ ಮಾಡಿ ತಗೋತಾ ಇದ್ದಾರೆ, ವಿನು ತಿನ್ನಿಸ್ತಾ ಇದ್ದಾರೆ ವಿನಯಣ್ಣ ನಾಗೇಶಣ್ಣವ್ರಿಗೆ.
ನೋಡೋಣ. ಕೇಕ್ ಕಟ್ ಮಾಡೋದಕ್ಕೆ ನಮ್ಮ ಯುವಕರು ಕೇಕ್ ಮೇಲೆ ಭಾಳ ಆಸೆ ಇಟ್ಟಿದ್ರು. ಆ ಆಸೆನ ನಮ್ಮ ನಾಗರಾಜು ಭಂಗ ಮಾಡಿಬಿಡ್ತಾನೆ. ನೋಡಿ, ಕೇಕ್ ತಕೊಂಡು ಓಡ್ ಹೊಂಟೋಯ್ತಾನೆ. ಕೇಕ್ ಕೊಡ್ತೀವಿ ಲಾಸ್ಟ್ಗೆ, ಯಾಕಂದರೆ ಫಸ್ಟ್ನೇ ಸರಿ ಇದು ಮಾಡಿದ್ರೆ ಎಲ್ಲ ಕೈಯಾಗ ಕಿತ್ತಾಕ್ಬಿಡ್ತಾರೆ ಅಂದ್ಬಿಟ್ಟು ಒಳಗೆ ಮಡಗಿದ್ವಿ, ತಗೊಂಡು ಒಳಗೆ ಮಡಗಿದ್ವಿ. ಅನ್ನ ಊಟ ಎಲ್ಲ ಸಣ್ಣ ಸಂತರ್ಪಣೆ ಆದಮೇಲೆ ಕೇಕ್ ಅದೇ ಜೊತೆ ಕೊಟ್ಟು ಖಾಲಿ ಮಾಡಿದ್ವಿ. ನೋಡಿ, ಎಲ್ಲ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಶುರುವಾಗಿ ಕೊಡ್ತಾ ಇದ್ದಾರೆ. ಎಲ್ಲ ನಿಂತಿದ್ದಾರೆ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದು ಪ್ರೋತ್ಸಾಹ ನೀಡಿದಂತೆಲ್ಲ ಆತ್ಮೀಯರ ಗ್ರಾಮಸ್ಥರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಕೊನೆಯದಾಗಿ ನನ್ನ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು
ಸರಿಯಾಗಿ ವ್ಯವಸ್ಥೆ ಮಾಡ ನೀನ್.
ಸಬ್ಸ್ಕ್ರೈಬ್ ಆಗಿ ನಮಗೆ ಆಶೀರ್ವದಿಸಿ. ಇಂತಿ ನಿಮ್ಮ ಪ್ರೀತಿಯ ಮಧು BK.
Rice ಹಾಕಿ ತೋಟ ತೋಟ ಹಾಕಿ ಒಂದೊಂದು ಪೀಸ್ ಹತ್ತಾಗ ಸೇರೋ ಬಂದು ಸೇರ್ವಾ.